ಪಾಕಿಸ್ತಾನ್ ಜಿಂದಾಬಾದ್, ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗಿದ್ರೆ ಈ ಕಾಂಗ್ರೆಸ್ ಸರ್ಕಾರ ಎಫ್ ಎಸ್ ಎಲ್ ರಿಪೋರ್ಟ್ ಬರ್ಲಿ, ಆಮೇಲೆ ನಾವು ಅದ್ರ ಮೇಲೆ ತನಿಖೆ ಮಾಡಿ ಅವ್ರನ್ನ ಅರೆಸ್ಟ್ ಮಾಡ್ತೀವಿ ಅಂತ ಹೇಳ್ತಾರೆ. ಯಾಕೆ ಅಂದ್ರೆ ಕೂಗ್ದವ್ರು ಅವ್ರ ಬ್ರದರ್ಸ್, ಅದಕ್ಕೆ ತನಿಖೆ ಆಗಿ ಒಂದ್ ತಿಂಗಳಾದ್ಮೇಲೆ ಅವ್ರ ಮೇಲೆ ನಾವು ಕ್ರಮ ಜರುಗಿಸ್ತೀವಿ ಅಂತ ಹೇಳ್ತಾರೆ. ಇನ್ನೊಂದ್ ಕಡೆ ನಿನ್ನೆ ನಡೆದಂತ ಒಂದು ಹೋರಾಟದ ಸಮಯದಲ್ಲಿ ಅಲ್ಲಿ ನಡೆದಂತ ಕಾರ್ಯಕ್ರಮದಲ್ಲಿ ಇವತ್ತವರೆಗೂ ರೆಕಾರ್ಡಿಂಗ್ ಸಿಕ್ಕಿಲ್ಲ, ಅದನ್ನ ಯಾವ್ದು ಎಫ್ ಎಸ್ ಎಲ್ ತನಿಖೆ ಮಾಡಿಲ್ಲ, ಎಲ್ಲಿಗೂ ತಗೊಂಡು ಹೋಗ್ದೆ ಒಬ್ಬ ವಿಧಾನ ಪರಿಷತ್ತಿನ ಸದಸ್ಯ, ನಮ್ಮ ಪಾರ್ಟಿಯ ಹಿರಿಯ ಮುಖಂಡ, ಮೂರು ಸಲಿ ನಾಲ್ಕು ಸಲಿ ಎಂ ಎಲ್ ಎ ಆಗಿದ್ದವರು, ಸಚಿವರಾಗಿದ್ದವ್ರನ್ನ ಒಂದೇ ಒಂದ್ ಯಾವ್ದೋ ಕಂಪ್ಲೇಂಟ್ ಕೊಟ್ರೆ ಒಳ್ಳೆ ಟೆರರಿಸ್ಟ್ ತರ, ಗೂಂಡಾ ತರ ರಾತ್ರಿ ಎಲ್ಲ ಓಡಾಡ್ಸಿ ಅವ್ರ ಮೇಲೆ ಎಫ್ ಐ ಆರ್ ಕಾಪಿನೂ ಕೊಡದೆ ಅವ್ರಿಗೆ ಸತಾಯಿಸಿ ಮಾಡ್ತಾ ಇದಾರಲ್ಲ, ಈ ಲಜ್ಜೆಗಟ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ನಾವೇನ್ ಹೇಳ್ಬೇಕು? ಜೋರಾಗಿ ಹೇಳಿ, ಏನ್ ಹೇಳ್ಬೇಕು ಅವ್ರಿಗೆ? ನಮ್ಮ ಎಂ ಎಲ್ ಎಗಳಿಗೆ ಇಲ್ಲೇ ಹರೀಶ್ ಪೂಂಜಾ ಅವರಿದ್ದಾರೆ. ಯಾವ್ದೋ ಒಂದು ಕೇಸು, ಯಾರೋ ಒಂದ್ ಕಂಪ್ಲೇಂಟ್ ಕೊಟ್ರೆ ಏನ್ ಅವ್ರ ಕಳ್ಳರು, ದನ ಕಳ್ಳರಿಗೆ ಸಿಕ್ಕಾಕೊಂಡ್ ಸತ್ರೆ ಹತ್ತು ಲಕ್ಷ ರೂಪಾಯಿ ಕೊಡ್ತೈತೆ ಈ ಕಾಂಗ್ರೆಸ್ ಸರ್ಕಾರ ದನ ಕಳ್ಳನ್ಗೆ. ಹರೀಶ್ ಪೂಂಜಾ ಅವ್ರ ಮನೆಗೆ ಏನೋ ಟೆರರಿಸ್ಟ್ ಅವ್ರ ಏನೋ ಭಯೋತ್ಪಾದನೆ ಮಾಡಾರೆ, ದೇಶದ ವಿರುದ್ಧ ಕೆಲಸ ಮಾಡಾರೆ ಅಂತ ಹೇಳೋಂಗೆ ಇನ್ನೂರ್ ಇನ್ನೂರ ಐವತ್ತು ಜನ ಪೊಲೀಸ್ ಅವ್ರನ್ನ ರಾತ್ರೋರಾತ್ರಿ ಅವ್ರ ಮನೆಗೆ ಹೋಗ್ತಾರೆ ಅರೆಸ್ಟ್ ಮಾಡಕ್ಕೆ. ಇದು ಈ ಕಾಂಗ್ರೆಸ್ ಅವರು. ಏನ್ ಹೇಳ್ಬೇಕು ಈ ಕಾಂಗ್ರೆಸ್ ಸರ್ಕಾರಕ್ಕೆ? ಇವತ್ತು ಮಾಡ್ತಾ ಇರೋಂತ ಅವ್ರು ಹೇಳ್ತಾರೆ, ಇವರು ಸಿ ಟಿ ರವಿ ಅವರು ಮಹಿಳೆಯರಿಗೆ ಗೌರವ ಕೊಡಕ್ ಬರಲ್ಲಂತ. ಸ್ವಾಮಿ, ನಾವು ಯಾವತ್ತು ಇಂದಿರಾ ಗಾಂಧಿ ಜಿಂದಾಬಾದ್ ಹೇಳ್ದವ್ರಲ್ಲ, ರಾಜೀವ್ ಗಾಂಧಿ ಜಿಂದಾಬಾದ್ ಹೇಳ್ದವ್ರಲ್ಲ, ರಾಹುಲ್ ಗಾಂಧಿ ಜಿಂದಾಬಾದ್ ಹೇಳ್ದವ್ರಲ್ಲ. ನಾವು ಪ್ರತಿ ಸಲ ಹೇಳೋದೇನು, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ ಜೈ ಅನ್ನೋರು ನಾವು. ನಮಗ್ ದೇಶ ಮುಖ್ಯ, ದೇಶ ಮೊದಲು, ಆಮೇಲೆ ನಮ್ಮ ಪಾರ್ಟಿ ಅಂತ ಹೇಳ್ದವ್ರು ನಾವು. ಇವತ್ತು ನಮ್ಮ ನಾಯಕನ ಮೇಲೆ ಗೂಬೆ ಕುಣ್ಸಂತ ಕೆಲಸ ಮಾಡಿ ಏನ್ ಮಾಡ್ತಾ ಇರೋದು? ರೌಡಿಸಂ ಮಾಡ್ತೀರಾ ನೀವು? ಆರ್ ಸಾವಿರ ಜನ ಮಾರ್ಷಲ್ ಅವರೇ ಅಂತೀರಾ? ಆ ರೌಡಿಗಳು ಹೆಂಗ್ ಬಂದ್ರು ವಿಧಾನಸೌಧ ಒಳಗಡೆ? ಯಾರ್ ಬಿಟ್ಟವ್ರ ಅವ್ರನ್ನ? ಈ ಕೂಡ್ಲೆ ಯಾವ ಅಧಿಕಾರಿ ಇರ್ಲಿ, ಯಾರೇ ಇರ್ಲಿ, ಅವ್ರನ್ನ ಈ ಕೂಡ್ಲೆ ಸಸ್ಪೆಂಡ್ ಮಾಡ್ಬೇಕು, ಅರೆಸ್ಟ್ ಮಾಡ್ಬೇಕು. ಯಾರಿವತ್ತು ಆ ಕಾನೂನು ಸುವ್ಯವಸ್ಥೆಗೆ ಮುಖ್ಯವಾಗಿ ಯಾರಿದ್ರು ಆ ಇದ್ರಲ್ಲಿ ವಿಧಾನಸೌಧದಲ್ಲಿ ಅವ್ರನ್ನ ಅರೆಸ್ಟ್ ಮಾಡ್ಬೇಕು. ಸ್ನೇಹಿತರೆ, ಒಬ್ಬ ಜನಪ್ರತಿನಿಧಿಗೆ ಕಾನೂನು ನಮ್ಮ ಪ್ರಜಾತಂತ್ರದ ದೇವಾಲಯದಲ್ಲೇ ರಕ್ಷಣೆ ಇಲ್ಲ ಅಂದ್ರೆ ನಮ್ಮಂತ ನಿಮ್ಮಂತ ಸಾಮಾನ್ಯ ಜನರಿಗೆ ಯಾವ ರಕ್ಷಣೆ ಇರ್ತೈತೆ? ಅದಕ್ಕೆ ಈ ಕಾಂಗ್ರೆಸ್ ಸರ್ಕಾರಕ್ಕೆ ಏನ್ ಹೇಳ್ಬೇಕು?
ಬದುಕಿದ್ದಾಗ ಅಂಬೇಡ್ಕರ್ ಅವ್ರನ್ನ ಸೋಲ್ಸಕ್ಕೆ ನೆಹರು ಅವರು ಕ್ಯಾಂಪೇನ್ ಮಾಡ್ತಾರೆ. ಅದು ಒಂದೇ ಅಲ್ಲ, ನೆಹರು ಅವ್ರ ಮೇಲೆ ಅಂಬೇಡ್ಕರ್ ಮೇಲೆ ಗೆದ್ದಂತ ವ್ಯಕ್ತಿ ಯಾರು? ಈ ಸಂವಿಧಾನ ಬರೀತಾ ಇದ್ದಾಗ ಅವ್ರ ಹತ್ರ ಪಿ ಎ ಕೆಲಸ ಮಾಡ್ತಾ ಇದ್ದಂತ ವ್ಯಕ್ತಿನ ಇದೇ ನೆಹರು ಅವರು ಅಂಬೇಡ್ಕರ್ ಅವ್ರ ಮೇಲೆ ನಿಲ್ಸಿ ಗೆಲ್ಸಿದ್ದಕ್ಕೆ ಅವ್ರಿಗೇನ್ ಬಹುಮಾನ? ಪದ್ಮಭೂಷಣ. ಏನ್ ಮಾಡ್ಬಿಟ್ಟಿದ್ರು? ಎರಡು ಸಲ ಎಂ ಪಿ ಎಲೆಕ್ಷನ್ ಗೆದ್ರೆ ಪದ್ಮಭೂಷಣ. ನೆಹರು ಅವ್ರು ಅವರೇ ಘೋಷಣೆ, ಭಾರತ ರತ್ನ ಅವರೇ ಘೋಷಣೆ ಮಾಡ್ಕೊಂಡ್ಬಿಟ್ರು. ಇಂದಿರಾ ಗಾಂಧಿ ಅವರೇ ಘೋಷಣೆ ಮಾಡ್ಕೊಂಡ್ಬಿಟ್ರು ಭಾರತ ರತ್ನ. ಪಾಪ ನಮ್ಮ ಅಂಬೇಡ್ಕರ್ ಅವ್ರಿಗೆ ಯಾವಾಗ ಕೊಟ್ಟಿದ್ ಭಾರತ ರತ್ನ? ವಿ ಪಿ ಸಿಂಗ್ ಅವರು, ಬಿಜೆಪಿ ಅವರು ಬೆಂಬಲ ಕೊಟ್ಟಂತ ಸರ್ಕಾರ ಬಂದ ಮೇಲೆ ಭಾರತ ರತ್ನವನ್ನ ಕೊಟ್ಟಿದ್ದು ಸಂವಿಧಾನ ಶಿಲ್ಪಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ನಾವುಗಳು ಕೊಟ್ಟಿದ್ದು, ನಾವು ಗೌರವ ಕೊಟ್ಟಿರೋದು. ಈ ಕಾಂಗ್ರೆಸ್ ಸರ್ಕಾರ ಏನ್ ಕೊಟ್ಟಿದೆ? ಅವ್ರು ಕೊಟ್ಟಿರೋಂತ ಬಹುಮಾನ ಸೋಲ್ಸಿದ್ದು, ಅವಮಾನ ಮಾಡಿದ್ದು. ಸತ್ತಾಗ ಡೆಲ್ಲಿಯಲ್ಲಿ ಸಂತಿ ಸಂಸ್ಕಾರ ಮಾಡಕ್ ಬಿಡ್ಲಿಲ್ಲ ಇವರು. ತಗೊಂಡೋಗ್ರಿ ಬಾಡಿನ ಅಂತ ತಗೊಂಡೋಗಿ ಬಾಂಬೆ ಕಳ್ಸಿದ್ರು. ಅವತ್ತು ಘೋಷಣೆ ಮಾಡಿಲ್ಲ ರೀ, ರಜಾ ಘೋಷಣೆ. ಯಾರನ್ನ ಹೋದ್ರೆ ನಿಮ್ಮ ಸ್ವಂತ ದುಡ್ಡಲ್ಲಿ ಹೋಗ್ಬೇಕು, ರಜಾ ಕೊಡಲ್ಲ, ಲಾಭ ಅಂತ ನೆಹರು ಇದೆ, ಆನ್ ರೆಕಾರ್ಡ್ ಇದೆ. ಇವತ್ತು ನಮಗೆ ನೀತಿ ಬೋಧನೆ ಮಾಡಕ್ ಬರ್ತಾ ಇದ್ದೀರಾ, ಮಹಿಳೆಯರಿಗೆ ಗೌರವ ಕೊಡಕ್ ಕೊಡಕ್ ಬರಲ್ಲ ಅಂತ ಹೇಳ್ತಾ ಇದ್ದೀರಲ್ಲ. ಈ ಸರ್ಕಾರ ಕಿತ್ತೊಗಿಲೇಬೇಕು. ಈ ಸರ್ಕಾರಕ್ಕೆ ಏನ್ ಮಾಡ್ಬೇಕು? ಆದ್ರಿಂದ ಸ್ನೇಹಿತರೆ, ಇವತ್ತು ನಮ್ಮ ನಾಯಕರನ್ನ ಅರೆಸ್ಟ್ ಮಾಡಿದ್ದಾರೆ. ಈ ಕೂಡಲೇ ಅವ್ರನ್ನ ಬಿಡುಗಡೆ ಮಾಡ್ಬೇಕು. ಸಂಬಂಧಪಟ್ಟ ಅಧಿಕಾರಿಗಳು, ಆ ಗೂಂಡಾ ವರ್ತನೆ ಮಾಡಿರೋರು, ಭಯೋತ್ಪಾದಕರ ತರ ನಮ್ಮ ಎಂ ಎಲ್ ಎ ಮಾಡಿರೋಂತ ಕೆಲಸ ಮಾಡಿರೋಂತ ಆ ವ್ಯಕ್ತಿಗಳನ್ನ, ಆ ಅಧಿಕಾರಿಗಳನ್ನ ಈ ಕೂಡಲೇ ಸಸ್ಪೆಂಡ್ ಮಾಡ್ಬೇಕಂತ ಹೇಳ್ತಾ ನನಗೆ ಮಾತಾಡಕ್ ಅವಕಾಶ ಮಾಡಿಕೊಟ್ಟಂತ ಎಲ್ರಿಗೂ ಒಂದೇ ನಾನು ಮಾತನ್ನ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ karnataka ಮಾತೆ, ಜೈ ಬೆಂಗಳೂರು.
ಇದು wrightnews.